ಇದೇ ಜೂನ್ ಒಂದರಂದು ಎಲ್ಲ ಪುರುಷರಿಗೂ ಫ್ರೀ ಬಸ್, ಅಂದರೆ K S R T C ಮತ್ತು ಪಿ ಎಮ್ ಟಿ ಸಿಯಲ್ಲಿ ಎಲ್ಲ ಪುರುಷರಿಗೂ ಉಚಿತ ಪ್ರಯಾಣ ಸಿಗಲಿದೆ. ಹೇಗೆ, ಏನು, ಬನ್ನಿ ವಿಡಿಯೋ ನೋಡೋಣ. Hi, hello, welcome to my YouTube channel. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ಟಾಪಿಕ್ ನೋಡೋಣ. ಜೂನ್ ಒಂದರಂದು ಕರ್ನಾಟಕದ ಎಲ್ಲ ಪುರುಷರಿಗೂ ಉಚಿತ ಬಸ್ ಪ್ರಯಾಣ. ಏನಿದು, ಬನ್ನಿ ನೋಡೋಣ. ಈಗಾಗಲೇ ಶಕ್ತಿ ಯೋಜನೆಯಡಿಯಲ್ಲಿ ಕರ್ನಾಟಕದ ಎಲ್ಲ ಮಹಿಳೆಯರಿಗೂ ಉಚಿತ ಬಸ್ ಪ್ರಯಾಣ ನಿಗದಿಪಡಿಸಲಾಗಿದೆ. ಇದೀಗ ಪುರುಷರಿಗೆ ಉಚಿತ ಪ್ರಯಾಣ. ಇದು ಯಾವುದೇ ಸರ್ಕಾರದ ಕಡೆಯಿಂದ ದೊರೆತಿರುವ ಯೋಜನೆ ಅಲ್ಲ. ಸಾರಿಗೆ ನೌಕರರು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಏನೆಂದರೆ, ಮೇ ಮೂವತ್ತೊಂದರ ಒಳಗೆ ಅವರ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಜೂನ್ ಒಂದನೇ ತಾರೀಕು ಎಲ್ಲ ಪುರುಷರಿಗೂ ಉಚಿತ ಪ್ರಯಾಣ ಕೊಡುತ್ತೇವೆ ಎಂದು ಸರ್ಕಾರಿ ಸಾರಿಗೆ ನೌಕರರ ಒಕ್ಕೂಟ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದರಿಂದ ಸರ್ಕಾರಕ್ಕೆ ನಷ್ಟ ಉಂಟಾಗುತ್ತದೆ. ಅವರ ಬೇಡಿಕೆಗಳೇನು, ಬನ್ನಿ ತಿಳಿಯೋಣ. ಮೊದಲನೆಯದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿಗೆ ಅನ್ವಯ ಆಗುವಂತೆ ವೇತನವನ್ನು ಪರಿಷ್ಕರಣೆ ಮಾಡಬೇಕು. ಎರಡನೆಯದ್ದು, ನೌಕರರ ಬಾಕಿ ಹಣ ಪಾವತಿ ಮಾಡಬೇಕು. ಇದರ ಜೊತೆಗೆ ಇನ್ನೂ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಇವು ಈಡೇರದಿದ್ದರೆ ಜೂನ್ ಒಂದನೇ ತಾರೀಕು ಎಲ್ಲ ಪುರುಷರಿಗೂ ಉಚಿತ ಪ್ರಯಾಣ ನೀಡುತ್ತೇವೆ ಎಂದು ಹೇಳಿದ್ದಾರೆ. ಅಲ್ಲ ಗುರು, ಎಲ್ಲ ಹಿಂಗೆ ಫ್ರೀ ಕೊಟ್ಕೊಂಡು ಕೂತ್ಕೊಂಡ್ರೆ ಸರ್ಕಾರಕ್ಕೆ ಲಾಭ ಎಲ್ಲಿಂದ ಬರುತ್ತೆ? ಸರ್ಕಾರ ಅಂದರೆ ಯಾರು? ನಾವು ಜನಗಳು. ಸರ್ಕಾರಕ್ಕೆ ಲಾಭ ಇಲ್ಲ ಅಂದರೆ ಏನು ಮಾಡುತ್ತೆ? ನಮ್ಮ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕುತ್ತೆ, ಹಾಗೆ ಸಾಲ ಮಾಡುತ್ತೆ ನಮ್ಮ ಹೆಸರಿನಲ್ಲಿ. ನನ್ನ ಪ್ರಕಾರ ಹೇಳೋದಾದರೆ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪ್ರಯಾಣ ಕೊಡಬೇಕು, ಇನ್ನೆಲ್ಲರಿಗೂ ಕ್ಯಾನ್ಸಲ್ ಮಾಡಬೇಕು. ಎಲ್ಲ ಫ್ರೀ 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 ಕೊಟ್ಕೊಂಡು ಕೂತ್ಕೊಂಡ್ರೆ ಸರ್ಕಾರ ಹೇಗೆ ನಡೆಯುತ್ತೆ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ.